Hi guys, welcome to my channel Padmashree helpful. ಇವತ್ತಿನ ವಿಡಿಯೋದಲ್ಲಿ ನಾನು ಜೋತು ಬಿದ್ದಿರೋ ಹೊಟ್ಟೆನ ಫಟಾಫಟ್ ಅಂತ ಇಳಿಸೋ ಅಂತ ಮಿರಾಕಲ್ ಡ್ರಿಂಕ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರೆಗ್ನೆನ್ಸಿಲಿ ಡೆಲಿವರಿ ಟೈಮಲ್ಲಿ ಉಳಿದಿರೋ ಅಂಥ ಹೊಟ್ಟೆ, ಹಾಗೆ ತುಂಬ ದಿನಗಳಿಂದ ತುಂಬ ವರ್ಷಗಳಿಂದ ಸ್ಟೋರೇಜ್ ಆಗಿರೋ ಹೊಟ್ಟೆ, ಏನೇ ಮಾಡಿದರೂ ಹೊಟ್ಟೆನೇ ಕರಗ್ತಾ ಇಲ್ಲ ಅನ್ನೋಂಥವ್ರ ಹೊಟ್ಟೆಗೆಲ್ಲ ಇದು ಮಿರಾಕಲ್ಲಾಗಿ ವರ್ಕ್ ಮಾಡುತ್ತೆ ಈ ಡ್ರಿಂಕ್. ಸೊ ನಿಮ್ಮ ಹೊಟ್ಟೆ ಬೊಜ್ಜನ್ನು ನೀವು ಸುಲಭವಾಗಿ ಫ್ಲಾಟ್ ಮಾಡ್ಕೊಂಡ್ಬಿಡಬಹುದು. ಏನಪ್ಪ ಆ ಡ್ರಿಂಕ್, ಹಾಗೆ ಹೇಗೆ ಕುಡಿಯೋದು, ಇದನ್ನು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಪ್ರತಿಯೊಂದನ್ನು ತಿಳ್ಕೊಂಬರೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರೋ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಮನೆಯಿಂದನೇ ಕೂತ್ಕೊಂಡು ನೀವು ಎಷ್ಟೇ ತೂಕ ಇದ್ದರೂ, ಡಯಾಬಿಟಿಸ್ ಇದ್ದರೂ, ಥೈರಾಯ್ಡ್ ಹೆಲ್ತ್ ಪ್ರಾಬ್ಲಮ್ಸ್ ಏನೇ ಇದ್ರೂ ನೀವು ಮನೆಯಲ್ಲೇ ಸರಿ ಮಾಡ್ಕೊಂಡ್ಬಿಡಬಹುದು. ಹಾಗೆ ಹೊಟ್ಟೆನ ಫ್ಲಾಟ್ ಮಾಡ್ಕೊಬಹುದು. ಮೊದಲನೇದಾಗಿ ಜೀರಿಗೆ. ಈ ಜೀರಿಗೆನ ನಾವು ಲೋ ಇನ್ ಕ್ಯಾಲೋರೀಸ್ ಅಂತಲೇ ಹೇಳ್ಬೋದು. ಕ್ಯಾಲೋರಿ ಲೆವೆಲ್ ತುಂಬ ಕಡಿಮೆ ಇರುತ್ತೆ, ಹಾಗೆ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಹಾಗೆ ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಅದ್ರ ಜೊತೆ ನಮ್ಮ ಮೆಟಬಾಲಿಸಮ್ನ ಕೂಡ ಇನ್ಕ್ರೀಸ್ ಮಾಡುತ್ತೆ. ಸುಲಭವಾಗಿ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆವಾಗ ಜೀರಾ ವಾಟರ್ನ ಬಳಸೋದ್ರಿಂದ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಮಾಡ್ಕೊಬಹುದು ನಾವು. ಹಾಗೆ ಬಾಡಿ ಡಿಹೈಡ್ರೇಟ್ ಆಗದೆ ಇರೋ ಥರ ಕಾಪಾಡುತ್ತೆ ಈ ಜೀರಾ ವಾಟರ್. ಅಸಿಡಿಟಿ ಪ್ರಾಬ್ಲಮ್ನ ಕೂಡ ಕ್ಲಿಯರ್ ಮಾಡುತ್ತೆ. ಹಾಗೆ ಮೇಯ್ನಾಗಿ ಹೊಟ್ಟೆ ಸುತ್ತಲೂ ಸೊಂಟದ ಸುತ್ತಲೂ ಸ್ಟೋರೇಜ್ ಆಗಿರೋ ಬೊಜ್ಜನ್ನ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ನಾವು ಗುಡ್ ಹಾರ್ಟ್ನ ಕೂಡ ಪಡ್ಕೊಬಹುದು. ಹಾಗೆ ಜೀರಿಗೆಯಲ್ಲಿ ರಿಚ್ ಆಫ್ ಐರನ್ ಇರೋದ್ರಿಂದ ಅನೀಮಿಯಾ ಪ್ರಾಬ್ಲಮ್ನ ಕೂಡ ನಾವು ಕಡಿಮೆ ಮಾಡ್ಕೊಬಹುದು. ಇಷ್ಟೆಲ್ಲ ಬೆನಿಫಿಟ್ಸ್ ಜೀರಾ ವಾಟ್ರಿಂದ ಪಡ್ಕೊಬೋದು. ಇನ್ನು ನೆಕ್ಸ್ಟ್ ಇದರಿಂದ ಮೇನಾಗಿ ನೀವು ಹೊಟ್ಟೆ ಬೊಜ್ಜನ್ನ ಕರಗಿಸ್ಕೊಬಹುದು. ಹಾಗೆ ಗ್ಯಾಸ್ಟ್ರಿಕ್ ಅಸಿಡಿಟಿಗಳಿಂದ ಬಳಲ್ತಾ ಇರ್ತೀರಲ್ವ, ಇದನ್ನೆಲ್ಲನೂ ರಿಲೀಸ್ ಮಾಡ್ಕೊಬಹುದು. ಹಾಗೆ ಅಜೀರ್ಣ, ತುಂಬ ಜನಕ್ಕೆ ತಿಂದಿದ್ದು ಊಟ ಡೈಜೆಷನ್ ಆಗ್ತಾ ಇರಲ್ಲ, ಅಂಥವ್ರು ಕೂಡ ಇದರಿಂದ ನೀವು ಊಟನ ನೀಟಾಗಿ ಡೈಜೆಷನ್ ಆಗೋ ರೀತಿ ಮಾಡ್ಕೊಬಹುದು. ಹಾಗೆ ನೆಕ್ಸ್ಟ್ ಸೋಂಪು ಕಾಳುಗಳು, ಇದು ಅಷ್ಟೇ ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡಿ ಹಾಗೆ ನಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡಿ ನಮ್ಮ ಫ್ಯಾಟ್ನ ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಡೈಜೆಷನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಇದನ್ನು ನೀವು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಫ್ಯಾಟ್ ಏನಿದೆ ಸ್ಟೋರೇಜ್ ಆಗಿರೋದು ನಿಮ್ಮ ಹೊಟ್ಟೆ ಸುತ್ತಲೂ ಆಟೋಮೆಟಿಕ್ಕಾಗಿ ಬರ್ನ್ ಆಗೋದನ್ನು ಒಂದೇ ವಾರದಲ್ಲಿ ನೀವು ಚೇಂಜಸ್ನ ತಿಳ್ಕೊಬೋದು. ಗೈಸ್ ಬನ್ನಿ, ಇದು ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಒಂದು ಗ್ಲಾಸ್ ತಗೊಂಡು three hundred M L water ಹಾಕಿ ನೀವು ಅದಕ್ಕೆ ಎಲ್ಲ ಹಾಫ್ ಹಾಫ್ ಟೀ ಸ್ಪೂನಷ್ಟು ಜೀರಾ, ಹಾಫ್ ಟೀ ಸ್ಪೂನ್ ಹೋಮ್ ಕಾಳು ಹಾಫ್ ಟೀ ಸ್ಪೂನ್, ಹಾಗೆ ಸೋಂಪು ಹಾಫ್ ಟೀ ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ವಾಟ್ರನ್ನ ನೈಟ್ ಸೋಕ್ ಮಾಡಿ ಇಡಬೇಕಾಗತ್ತೆ. ಸೊ ಈ ಸೋಕ್ ಆಗಿರೋದನ್ನು ಬೆಳಿಗ್ಗೆ ಎದ್ದಾಗ ಖಾಲಿ ಹೊಟ್ಟೆಲಿ ಕುಡಿಬೇಕಾಗತ್ತೆ. ಸೊ ಇದನ್ನು ನೀವು ಖಾಲಿ ಹೊಟ್ಟೆಲಿ ಅಂದರೆ ಇದನ್ನು ಬಾಯ್ಲ್ ಮಾಡಿಕೊಂಡು minimum five to ten minutes boil ಮಾಡಿ ಸಣ್ಣ ಉರಿಲಿ ಬಾಯ್ಲ್ ಮಾಡಬೇಕು. ಸೊ ಇದನ್ನು ಬಾಯ್ಲ್ ಮಾಡಿ ಸೋಸ್ಕೊಂಡು ಕುಡಿಬೇಕಾಗತ್ತೆ. ಹೀಗೆ ನೀವು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಕುಡಿದ್ರೆ ಸಾಕು, ಹೊಟ್ಟೆ ಸುತ್ತಲಿರೋ ಬೊಜ್ಜನ್ನು ನೀವು ಕರಗಿಸ್ಕೊಂಡ್ಬಿಡ್ಬಹುದು. ನಿಮಗೆ ಡೇ ಬೈ ಡೇ ಗೊತ್ತಾಗ್ತಾ ಇರುತ್ತೆ. ನೀವು ಮೋಷನ್ಗೆ ಹೋಗೋದ್ರಲ್ಲಿರಬಹುದು, ಹಾಗೆ ನಿಮ್ಮ ಎನರ್ಜಿ ಲೆವೆಲಲ್ಲಿ ಇರಬಹುದು. ನೀವು ಕುಡಿದ ದಿನದಿಂದ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಳ್ಳಿ ಯಾವ್ಯಾವ ರಿಸಲ್ಟ್ಗಳು ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಹೀಗೆ ಕುಡಿಯೋದ್ರಿಂದ ನೀವು ಫ್ಯಾಟ್ ಕೂಡ ಬರ್ನ್ ಮಾಡ್ಕೊಬಹುದು. ಓನ್ಲಿ ಹೊಟ್ಟೆ ಪೋರ್ಷನ್ ಅಷ್ಟೇ ಅಲ್ಲದೆ ಓವರಾಲ್ ಬಾಡಿ ಫ್ಯಾಟ್ ಕೂಡ ಬರ್ನ್ ಆಗುತ್ತೆ. ಮೇನಾಗಿ ಹೊಟ್ಟೆ ಸುತ್ತಲೂ ಸ್ಟೋರೇಜ್ ಆಗಿರೋ ಬೊಜ್ಜು ಇದರಿಂದ ಸುಲಭವಾಗಿ ಕರಗಿಬಿಡುತ್ತೆ. ಹಾಗೆ ಡಯಾಬಿಟೀಸ್ ಇರೋರು ಕುಡಿಬಹುದಾ, ಥೈರಾಯ್ಡ್ ಇರೋರು ಕುಡಿಬಹುದಾ, ಪಿ ಸಿ ಓ ಡಿ ಇರೋರು ಕುಡಿಬಹುದಾ ಮೇಡಮ್ ಅಂದರೆ ನೀವು ಎಲ್ಲರೂ ಈ ಡ್ರಿಂಕನ್ನ ಕುಡಿಬಹುದು. ಸೀರಿಯಸ್ ಹೆಲ್ತ್ ಕಂಡೀಷನ್ ಇರೋರು ಮಾತ್ರ ಕುಡಿಬಾರ್ದು ಅಷ್ಟೇ. ಸೊ ಈ ರೀತಿ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಇರೋರು ಎಲ್ಲರೂ ಕುಡಿದ್ರೆ ಆಲ್ಮೋಸ್ಟ್ ನಿಮ್ಮ ಹಾರ್ಮೋನ್ಸ್ ಎಲ್ಲ ಬ್ಯಾಲೆನ್ಸ್ಗೆ ಕೂಡ ಸಿಗುತ್ತೆ. ಹೆಲ್ತಿಯಾಗಿ ನೀವು weight loss ಆಗ್ತೀರಾ. ಹಾಗೆ ಜಸ್ಟ್ ಡ್ರಿಂಕಿಂದ weight loss ಆಗಿಬಿಡುತ್ತೆ ಮೇಡಮ್, ನಾವು ಫುಲ್ಲು ಓವರಾಲ್ weight loss ಮಾಡ್ಕೊಬೇಕು. ಹಾಗೆ ತುಂಬ ವರ್ಷಗಳಿಂದ ನಮಗೆ ಡೆಲಿವರಿ ಆಗಿರೋ ಹೊಟ್ಟೆ ಹಾಗೇ ಇದೆ, ಕರಗ್ತಾ ಇಲ್ಲ ಅನ್ನೋರು ನೀವು ಮನೆಯಿಂದನೇ ತಿನ್ಕೊಂಡು ತಿನ್ಕೊಂಡು ತೂಕನ ಇಳಿಸ್ಕೊಬೋದು. ಇವ್ರು ನನ್ನ ವೀವರ್. ಡೆಲಿವರಿ ಆದಮೇಲೆ ಹೊಟ್ಟೆ ಹೊಟ್ಟೆ ಜೊತೆ ಬಾಡಿ ಕೂಡ ತುಂಬಾ ದಪ್ಪ ಆಗಿದೆ. ಹಾಗೆ ಹೊಟ್ಟೆ ಕರಗಿಸ್ಕೊಂಡಿದ್ದಾರೆ, ಬಾಡಿ ಇಳಿಸ್ಕೊಂಡಿದ್ದಾರೆ, ಏನೆಲ್ಲ ರಿಸಲ್ಟ್ ಪಡ್ಕೊಂಡಿದ್ದಾರೆ ಕೇವಲ ಮನೆ ಊಟ ತಿನ್ಕೊಂಡು ಅಂತ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹಲೋ.
ಹಾ ವಿದ್ಯಾ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ನಾನ್ ಕೂಡ ಚೆನ್ನಾಗಿದ್ದೀನಪ್ಪ. ನೀವು ನಮ್ diet ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್.
ಆ, ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆಪ್ಪ?
ಮೇಡಮ್, ಒಂಬತ್ತು ಕೆ ಜಿ ಲಾಸ್ ಆಗಿದೆ ಮೇಡಮ್.
ಒಂಬತ್ತು ಕೆಜಿ ಲಾಸ್ ಆಗಿದ್ಯಾ?
ಹೌದು ಮೇಡಮ್, ಸರಿಗೆ ಮಾಡೋಕ್ಕಾಗಿಲ್ಲ.
ಓಕೆ, ಯಾಕೆ ಬೇಬಿ ಇತ್ತಾ?
ಬೇಬಿ ಹಾಂ ಬೇಬಿ ಇತ್ತು. ನಾನು ಆ್ಯಕ್ಚುಲಿ ನಾಲ್ಕು ತಿಂಗಳು ಬಾಣಂತಿ ಇದ್ದಾಗಲೇ ತಗೊಂಡಿದ್ದು.
ಓಕೆ.
ಬಾಣಂತನ ಮಾಡಿಕೊಂಡು ಮನೆ ಎಲ್ಲ ನಿಭಾಯಿಸ್ಕೊಂಡು ಪಾಪುನ ನೋಡಿಕೊಂಡು, ಆಮೇಲೆ ಅವಳಿಗೆ ಸಪ್ರೇಟ್ ತಿನ್ನೋಕ್ಕೆ ಮಾಡಿಕೊಂಡು, ನನಗೆ ಮಾಡಿಕೊಂಡು, ಅದೇ ಒಂಚೂರು ಕೆಲಸದಿಂದ ನಾನು ಸರಿಗೆ ಮಾಡೋಕ್ಕಾಗಿಲ್ಲ.
ಓಕೆ. Okay. ಓಕೆ.
ಆದರೂ ಕೂಡ ಒಂಬತ್ತು ಕೆ ಜಿ ಆಗುತ್ತೆ ಅಂದ್ಕೊಂಡಿರಲಿಲ್ಲ ನಾನು.
ಓಕೆ.
ಬಟ್ ಒಂಬತ್ತು ಕೆ ಜಿ ಲಾಸ್ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು.
ಓಕೆಪ್ಪ, ತುಂಬಾ ಖುಷಿ ಆಯ್ತಾ? ಮತ್ತೆ ಏನೆಲ್ಲ ಚೇಂಜಸ್ ಬಂದಿದೆ ವಿಜಯ?
ಮೇಡಮ್, ಹೊಟ್ಟೆ ತುಂಬ ಇತ್ತು, ಹೊಟ್ಟೆ ಕಡಿಮೆ ಆಯಿತು, ಫುಲ್ ಇಂಚ್ ಲಾಸ್ ಆಯಿತು.
ಓಕೆ.
ಆಮೇಲೆ ಫೇಸು ತುಂಬ ಡಲ್ ಇತ್ತು.
ಓಕೆ.
ಫೇಸ್ ಗ್ಲೋ ಅಂತೂ ತುಂಬ ಬಂದುಬಿಟ್ಟಿದೆ ನನಗೆ.
ಓಕೆ, very
ಅದ್ರ ಜೊತೆ ಹೌದು ಮೇಡಮ್. ಆಮೇಲೆ ಅದ್ರ ಜೊತೆ ಮಿಲ್ಕ್ ಕ್ವಾಲಿಟಿ ಜಾಸ್ತಿ ಆಯಿತು. ಆ್ಯಕ್ಚುಲಿ ನಾನು ಪಾಪು ಫೀಡ್ ಮಾಡ್ತೀನಲ್ಲ, ಅದು ಕ್ವಾಲಿಟಿ ಹೆಚ್ಚಾಯಿತು.
ಹಾಂ ಹಾಂ ಓಕೆ.
ಹಾಂ ಮೇಡಮ್, ಅದರಿಂದ ತುಂಬ ಬೆನಿಫಿಟ್ಸ್ ಸಿಕ್ಕಿದ್ವು ಮೇಡಮ್ ನನಗೆ.
<laughs> ಬೇಬಿ ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗಿದ್ಯಾ?
ಹಾಂ ಮೇಡಮ್, ಬೇಬಿ ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗಿದೆ.
ಓಕೆ.
ಬೇಬಿ ಕೂಡ ಆಲ್ಮೋಸ್ಟು ಅವಳಿಗೆ ಏನು ಹೆಚ್ಚಿಗೆ ಕೊಡ್ತಿರ್ಲಿಲ್ಲ ನಾನು, ಬರೀ ಮಿಲ್ಕಲ್ಲೇ ಅವಳು ಇದಾಗಿದ್ದು.
ಓಕೆ.
ಅವಳು ತುಂಬ ಫೇರ್ ಆಗಿದ್ದಾಳೆ. ಆಲ್ಮೋಸ್ಟ್ diet ತಗೊಂಡಿದ್ದಾಗಲಿಂದ ಅವಳು ಫುಲ್ ಸ್ಟ್ರಾಂಗ್ ಆಗಿದ್ದಾಳೆ.
<laughs> ಸ್ಟ್ರಾಂಗ್ ಅಲ್ಲ.
ಮೈನಾಗಿ ಹೇಳ್ಬೇಕು, ಹೌದು, ಮೈನಾಗಿ ಹೇಳಬೇಕು ಅಂದರೆ ನೀವು ಕೊಟ್ಟಿರೋ diet ಇಂದ, ನಾನು ತಿಂದಿರೋದ್ರಿಂದ, ನಾನು ಹಾಲು ಇದು ಫೀಡಿಂಗ್ ಮಾಡ್ತೀನಲ್ಲ, ಅದರಿಂದ ಅವಳಿಗೆ ತುಂಬ ಹೆಲ್ಪ್ ಆಯಿತು.
Okay okay.
ಹಾಂ, ಆಮೇಲೆ ನನಗೆ ಎಲ್ಲರೂ ಹೇಳೋರು, ಆಮೇಲೆ ಅಮ್ಮ ಅವರೆಲ್ಲರೂ ಹೇಳೋರು, diet ಮಾಡ್ತಾ ಇದೀಯಾ, ಹಾಲು ಕಡಿಮೆ ಆಗುತ್ತೆ ಹುಷಾರು ಅಂತ. ಬಟ್ ಅದು ನನ್ಗೆ ಆಗಲೇ ಇಲ್ಲ ಮೇಡಮ್, ಇನ್ನೂ ಜಾಸ್ತಿ ಆದವು.
Okay okay good.
ಹಾಂ, ತುಂಬ ಖುಷಿ ಆಯಿತು ಮೇಡಮ್.
ಓಕೆಪ್ಪ, okay Vijaya. Vijaya first diet plan ತಗೊಂಡಿದ್ರಿ ಅಲ್ವಾ?
ಹೌದು ಮೇಡಮ್, ತಗೊಂಡಿದ್ದೆ. ಟೂ ಇಯರ್ಸ್ ಬ್ಯಾಕ್ ತಗೊಂಡಿದ್ದೆ ನಾನು.
ಅದ್ರಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿತ್ತಪ್ಪ?
ಅದರಲ್ಲಿ eleven to twelve K Gs reduce ಆಗಿದೆ ಮೇಡಮ್.
ಓಕೆ, ಅದ್ರಲ್ಲಂತೂ ನೀವು ಚಿಕ್ಕ ನೀವೇ ಚಿಕ್ಕ ಬೇಬಿ ತರ ಆಗೋಗಿದ್ರಿ.
ಹೌದು ಮೇಡಮ್, ಅದು ಆ್ಯಕ್ಚುಲಿ ನಾನು ಈ ಬೇಬಿನ ಪ್ಲ್ಯಾನ್ ಮಾಡೋಕ್ಕೂ ಮುಂಚೆ ನಾನು diet ಮಾಡಬೇಕು ಅಂತಲೇ ನಿಮ್ಮ ಹತ್ರ ತಗೊಂಡಿದ್ದು. ಅದು ಮಾಡಿದ ಮೇಲೇ ಇವಳು ಕನ್ಸೀವ್ ಆಗಿದ್ದು, ಈಗ ಆಗಿರೋ ಪಾಪು.
Okay okay good.
ಅದಕ್ಕೂ ಕೂಡ ನಾನು ನಿಮಗೆ ಯಾವಾಗಲೂ ಚಿರಋಣಿಯಾಗಿಯೇ ಇರ್ತೀನಿ ಮೇಡಮ್.
ನನ್ಗೆ ತುಂಬಾನೇ ಖುಷಿ ಆಯ್ತಪ್ಪ. ಅದು ಬೇಬಿನ ನಾನ್ ನೋಡ್ದೆ, ನನ್ಗೆ ಬೇಬಿ ನೋಡಿ ತುಂಬಾನೇ ಖುಷಿ ಆಯ್ತು. ತುಂಬಾ ಆಕ್ಟಿವ್ ಆಗಿದ್ದಾಳೆ ಅವಳು.
ಹೌದು ಮೇಡಮ್, ತುಂಬ ಆ್ಯಕ್ಟಿವ್ ಇದ್ದಾಳೆ. ಮತ್ತು ಅವಳು ನೋಡ್ದ ಅವಳು ಆ್ಯಕ್ಚುಲಿ ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, Padmashree ಮೇಡಮ್ ಇಲ್ಲ ಅಂದರೆ ಇವಳು ಇರ್ತಿರ್ಲಿಲ್ವೇನೋ ಅನ್ನೋ ಮಟ್ಟಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ಮನೆಯವರಿಗೆ, ನಮ್ಮ ಫ್ಯಾಮ್ಲಿ ಅವ್ರಿಗೆಲ್ಲರ್ಗು. ಹೌದು, ನಮ್ಮ ಮನೆಯವರಂತೂ ನಿಮ್ಮನ್ನು ನೆನೆಸ್ಕೊಂಡಲೇ ಇರೋ ದಿನವೇ ಇಲ್ಲ.
<laughs>
ಮಾತು ಎತ್ತಿದ್ರೆ ಸಾಕು, Padmashree ಮೇಡಮ್ಗೆ ಕಾಲ್ ಮಾಡು ಕೇಳು ಅಂತಿರ್ತಾರೆ.
ಓಕೆ.
ಅಷ್ಟು ಫ್ಯಾಮಿಲಿ ಮೆಂಬರ್ ಥರ ಆಗ್ಬಿಟ್ಟಿದ್ದೀರಾ ನೀವು.
ಹೌದಪ್ಪ, ನೀವು ಫಸ್ಟ್ ಟೈಮ್ diet ತಗೊಂಡಾಗ್ಲೇ ನಾನ್ ನಿಮ್ ಫ್ಯಾಮಿಲಿ ಮೆಂಬರ್ ಆಗ್ಬಿಟ್ಟೆ.
ಹೌದು ಮೇಡಮ್, ನಿಜವಾಗ್ಲೂ ಅದಂತೂ ನಿಜ ಮೇಡಮ್. ನಿಜವಾಗ್ಲೂ ನಾನು ನಿಮಗೆ ಅದೆಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆನೇ ಅನಿಸುತ್ತೆ ಮೇಡಮ್.
ನನ್ಗೆ ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಗ್ತಾ ಇದೆ ವಿಜಯ.
ಹೌದು ಮೇಡಮ್, thank you madam.
ಓಕೆಪಾ, ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯ ವಿಜಯ diet ಪ್ಲಾನ್ ಬಗ್ಗೆ?
ನಾನು ಮೇಡಮ್ ಖಂಡಿತ ಏನು ಯೋಚನೆನೇ ಮಾಡೋದು ಬೇಡ, ಪದ್ಮಶ್ರೀ ಮೇಡಮ್ ಅಂದ್ರೇ ತಗೊಂಬಿಡ್ಬೋದು ಆರಾಮಾಗಿ. ಹಾಂ, ಕಣ್ಣು ಮುಚ್ಕೊಂಡು ತಗೊಂಬಿಟ್ಟು ಅವರ ಅವರು ಸ್ಟ್ರಿಕ್ಟಾಗಿ ಮಾಡಿದ್ರೆ ಇನ್ನೂ ರಿಸಲ್ಟ್ ಸಿಗುತ್ತೆ ಮೇಡಮ್. ನಾನು ಮಾಡಿಲ್ಲ, ಬಟ್ ಸ್ಟ್ರಿಕ್ಟಾಗಿ ಮಾಡಿದ್ರೆ ಇನ್ನೂ, ನಾನು ಬರೀ ಒಂಬತ್ತು ಕೆ ಜಿ ಡೌನ್ ಆಗಿದ್ದೀನಿ. ಅದೇ ಎರಡು ತಿಂಗಳು ಸ್ಟ್ರಿಕ್ಟಾಗಿ ಮಾಡಿದ್ರೆ ನಿಮ್ಮ diet ನ ಹತ್ತು ನಿಜವಾಗ್ಲೂ ಹದಿನೈದು ಹದಿನಾರು ಕೆ ಜಿ ಕೂಡ ಡೌನ್ ಹಾಕ್ತಾರೆ. ಆರಾಮ್ಸೆ ತಗೋಬೋದು. ಕಣ್ಣು ಮುಚ್ಕೊಂಡು ಪದ್ಮಶ್ರೀ ಮೇಡಮ್ diet ನ ತಗೊಳ್ಳೇಬೇಕು ಬೇಕು ಅಂತ ಹೇಳಿರೋರು ತಗೊಂಡು ಆರಾಮಾಗಿ ಮಾಡ್ಬೋದು ಮೇಡಮ್.
ಓಕೆ ಓಕೆ, ಎಲ್ಲ ನ್ಯಾಚುರಲ್ಲೇ ಅಲ್ವಾಪ್ಪ ವಿಜಯ?
ಎಲ್ಲ ನ್ಯಾಚುರಲ್ಲೇ ಮೇಡಮ್, ಏನು ಹೊರಗಡೆದು ಏನೂ ಇಲ್ಲ, ಎಲ್ಲ ನ್ಯಾಚುರಲ್ಲೇ. ಮನೆ ಕಿಚನ್ಗೆ ಹೋದರೆ ಅಲ್ಲಿ ಏನಿದೆಯೋ ಅದನ್ನೇ ಹೇಳೋದು ಮೇಡಮ್ಮು, ಆರಾಮಾಗಿ ತಗೋಬೋದು madam.
Okay Vijaya, okay, thank you for calling, love you.
Thank you madam, bye madam.
Guys, ಕೇಳ್ಕೊಂಬಂದ್ರಿ ಅಲ್ವಾ? ನೀವು ಕೂಡ ಅಷ್ಟೇ ಸುಲಭವಾಗಿ ತಿಂತ ತಿಂತ ಚಿಕ್ಕ ಪುಟ್ಟ ಹೆಲ್ತ್ ಪ್ರಾಬ್ಲಮ್ಸ್ ಏನಿದ್ರೂ ಸರಿ ಮಾಡಿಕೊಂಡು, ಸ್ಕಿನ್ ಗ್ಲೋ ಮಾಡಿಕೊಂಡು, thyroid, P C O D, hormones imbalance ಇವನ್ನೆಲ್ಲ ನೀವು ನ್ಯಾಚುರಲಾಗಿ ಯಾವುದೇ ಟ್ಯಾಬ್ಲೆಟ್ಸ್, ಕೆಮಿಕಲ್ಸ್, ಪೌಡರ್ಸ್ ಇಲ್ಲದೆ ಮನೆ ಊಟ ತಿಂತ ತಿಂತ ನೀವು ಕಡಿಮೆ ಮಾಡ್ಕೊಂಡ್ಬಿಡಬಹುದು. ಯಾರೆಲ್ಲ ದಪ್ಪ ಇದ್ದೀನಿ, ಸಣ್ಣನೇ ಆಗ್ತಾಯಿಲ್ಲ ಅನ್ನೋಂಥವ್ರು ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ diet ಪ್ಲಾನ್. ನೀವು ಮನೆಯಿಂದ ಖುಷಿ ಖುಷಿಯಾಗಿ ತಿನ್ಕೊಂಡು ತೂಕನ ಕಡಿಮೆ ಮಾಡ್ಕೊಬಹುದು. ಏನು ಮಾಡಬೇಕು ನೀವು ಅದಕ್ಕೆ ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು. ಸುಲಭವಾಗಿ ನೀವು ತಿಂತ ತಿಂತ ತೂಕ ಇಳಿಸ್ಕೊಂಡು ಆರೋಗ್ಯವಂತರಾಗಿ ಜೀವಿಸ್ಬೋದು. ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. Thank you for watching guys, love you all, bye.